ಸಚಿವ ನಾಗೇಂದ್ರ ರಾಜೀನಾಮೆ ಮಾತೇ ಇಲ್ಲ: ಕೋಟೆ ಶ್ರೀನಿವಾಸ್. ಕರ್ನಾಟಕ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಎಂಬತ್ತೇಳು ಕೋಟಿ ರು ಹಗರಣಕ್ಕೆ ಸಂಬಂಧಿಸಿದಂತೆ ಸಿಐಡಿ ತನಿಖೆಗೆ ಆದೇಶಿಸಿದೆ. ಈ ನಿಟ್ಟಿನಲ್ಲಿ ಎಸ್ಟಿ ಕಲ್ಯಾಣ ಸಚಿವ ಬಿ.ನಾಗೇಂದ್ರ ರಾಜೀನಾಮೆ ಕೊಡುವ ಪ್ರಶ್ನೆಯೇ ಇಲ್ಲವೆಂದು ರಾಜ್ಯ ವಾಲ್ಮೀಕಿ ಯುವಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಕೋಟೆ ಶ್ರೀನಿವಾಸ್ ಹೇಳಿದರು. ನಗರದಲ್ಲಿ ಹಗರಣದ ವಿಷಯವಾಗಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿರೋಧ ಪಕ್ಷದವರು ನಮ್ಮ ಸಮುದಾಯದ ನಾಯಕರಾದ ಸಚಿವ ಬಿ.ನಾಗೇಂದ್ರ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸುತ್ತಿರುವುದು ಸರಿಯಲ್ಲ. ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಇಲಾಖೆ ಹಾಗೂ ನಿಗಮದ ವ್ಯವಹಾರಗಳಲ್ಲಿ ತಲೆ ಹಾಕದ ಸಚಿವರ ವಿರುದ್ಧ ಆರೋಪ ಮಾಡುತ್ತಿರುವ ವಿರೋಧ ಪಕ್ಷದ ನಡೆ ಒಳ್ಳೆಯ ಬೆಳವಣಿಗೆಯಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ವಾಲ್ಮೀಕಿ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷೆ ಮಂಜುಳಾ ಶ್ರೀನಿವಾಸ್, ಜಿಲ್ಲಾ ಮುಖಂಡ ಶೇಷಾದ್ರಿ, ಯುವ ಮುಖಂಡರಾದ ಶ್ರೀನಿವಾಸಪುರ ವೆಂಕಟೇಶ್, ನಾಗರಾಜ್, ಹೊಗಳಗೆರೆ ಆಂಜಿ ಮತ್ತಿತರರು ಹಾಜರಿದ್ದರು.
ಯುವ ನಾಯಕರು ನಮಗೆ ಬೇಕು. ಇವ್ರನ್ನ ತುಳಿಯುವಂಥ ಕೆಲಸನ ಪ್ರತಿಪಕ್ಷಗಳೇ ಆಗಲಿ ಯಾರೇ ಆಗಲಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಶಿ ಒಳ್ಳೆ ಎಚ್ಚರಿಕೆಯನ್ನು ಸಹ ಕೊಡಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ಏನು ಇವತ್ತಿನ ದಿವಸ ಈ ಹಗರಣ ಮಾಡಿದ್ದಾರೆ, ಈ ಹಗರಣದಲ್ಲಿ ಅಲ್ಲಿನ ಅಧಿಕಾರಿ ವರ್ಗ ಹಾಗೂ ಬ್ಯಾಂಕ್ನ ಅಧಿಕಾರಿ ವರ್ಗ ಇದರಲ್ಲಿ ಶಾಮೀಲಾಗಿ ಒಬ್ಬ ಪ್ರಾಣವನ್ನು ತೆಗೆದುಕೊಳ್ಳುವಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿ ಇದನ್ನ ಶಾಸಕರ ಮೇಲೆ ಗೂಬೆ ಕೂರಿಸುವಂಥ, ನಮ್ಮ ಸಚಿವರ ಮೇಲೆ ಗೂಬೆ ಕೂರಿಸುವಂಥ ಕೆಲಸನ ಮಾಡಿದ್ದಾರೆ. ಆದರೆ ಇದರಲ್ಲಿ ನಮ್ಮ ಶಾಸ ಸಚಿವರ ಯಾವುದೇ ರೀತಿ ಕೈವಾಡ ಇಲ್ಲ. ಅವರು ಯುವ ನಾಯಕರಾಗಿ ಇವತ್ತಿನ ದಿವಸ ರಾಜ್ಯದೆಲ್ಲೆಡೆ ಎಲ್ಲ ಯುವಕರನ್ನ, ಎಲ್ಲ ಸಮುದಾಯದ ಹಿರಿಯ ಮುಖಂಡರುಗಳನ್ನ ಒಂದು ಪರಿಗಣನೆಗೆ ತಗೊಂಡು ಅವ್ರ ಹತ್ರ ಸಮಾಲೋಚನೆ ನಡೆಸಿ ನಮ್ಮ ಸಚಿವರು ಮಾಡ್ತಾ ಇದ್ದಾರೆ. ಅಂಥ ಸಚಿವರನ್ನ ಪಡೀಲಿಕ್ಕೆ ನಮ್ಮ ಸಮುದಾಯ ನಾವು ತುಂಬ ಹೆಮ್ಮೆಯಿಂದ ಹೇಳ್ಕೊತೀವಿ. ಅಂಥ ಸಚಿವರು ನಮಗೆ ಬೇಕು. ಆದ್ರಿಂದ ಮಾನ್ಯ ದಯವಿಟ್ಟು ಪ್ರತಿಪಕ್ಷಗಳಿಗೆ ನಾವು ಹೇಳೋದಿಷ್ಟೇನೆ, ನಮ್ಮ ಶೋಷಿತ ಸಮುದಾಯದ ನಮ್ಮ ಬಿ.ನಾಗೇಂದ್ರ ಅವ್ರ ಬಗ್ಗೆ ನೀವು ಏನು ಅವರು ಶಾ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ದೀರಿ, ಅದನ್ನೇನಾದ್ರೂ ನೀವು ಮಾಡುವಂಥ ಕೆಲಸ ಮಾಡಿದ್ರೆ ನಿಮ್ಮಗಳ ಶಾಸಕ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಡಿ ಫಸ್ಟು. ಯಾಕಂದ್ರೆ ನಿಮ್ಮ ಅಧಿಕಾರ ಅವಧಿಯಲ್ಲೇ ಈಗಾಗಲೇ ನಡೆದಿರುವಂಥ ಹಗರಣಗಳು ತುಂಬಾ ಇದೆ. ಈಗಾಗಲೇ ನಿಮ್ಮ ಸರ್ಕಾರಕ್ಕೆ ಒಂದು ಅಣೆಪಟ್ಟಿನೇ ಇದೆ, ಫಾರ್ಟಿ ಪರ್ಸೆಂಟ್ ಸರ್ಕಾರ ಅನ್ನೋದು. ಇದನ್ನ ಮನಗಂಡು ದಯಮಾಡಿ ಸಿ ಐ ಡಿ ತನಿಖೆಯಲ್ಲಿ ಮುಕ್ತ ತನಿಖೆ ಆಗುತ್ತೆ. ತನಿಖೆ ನಂತರ ಆರೋಪಿಗಳು ಯಾರು ಹೊರಬರ್ತಾರೆ, ಈಗಾಗಲೇ ಆ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಂಡಿದ್ದಾರೆ ನಮ್ಮ ಸಚಿವರು. ಇದಕ್ಕೆ ಯಾವುದೇ ರೀತಿ ನಮ್ಮ ಸಚಿವರು ಬೆಂಬಲ ಕೊಟ್ಟಿಲ್ಲ, ನಮ್ಮ ಸಚಿವರ ಮೇಲೆ ಯಾವುದೇ ಆಪಾದನೆ ಇಲ್ಲ. ಇಷ್ಟು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.